Welcome to my channel Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕಿಶನ್ನನ್ನು ಹೇಗಾದರೂ ತಪ್ಪಿತಸ್ಥ ಮಾಡಲೇಬೇಕು ಅಂತ ಹೇಳಿ ಅಂದ್ಕೊಂಡು ಶ್ರೇಷ್ಠ, ತಾಂಡವ್ ಇಬ್ಬರು ಪ್ಲ್ಯಾನ್ ಮಾಡಿ ಒಂದು ಹುಡುಗಿನ ಕಳಿಸ್ತಾರೆ. ಆ ಹುಡುಗಿಗೆ ದುಡ್ಡು ಕೊಟ್ಟು ಕಿಶನ್ನ ಜೊತೆ ಕ್ಲೋಸ್ ಆಗಿ ಇರೋ ಹಾಗೆ ನಾಟಕ ಮಾಡಬೇಕು ಅಂತ ಹೇಳಿ ಹೇಳ್ಕೊಟ್ಟಿರ್ತಾರೆ. ಹಾಗೆ ಕಿಶನನ್ನು ಸುನಂದ ಅವರು ನೋಡೋ ಹಾಗೆ ಹೇಳಿ, ತಾಂಡವ್ ನೋಡಿ ಅಲ್ಲಿ ಅವನೇ ಕಿಶನ್ನು, ಒಂದು ಜಿಮ್ ಇಟ್ಕೊಂಡಿದ್ದಾನೆ, ಹುಡುಗಿಯರ ಜೊತೆ ಹಿಂಗೆ ತಿರುಗಾಡ್ತಾ ಇದ್ದಾನೆ ನೋಡಿ ಅಲ್ಲಿ ಅಂತ ಹೇಳಿ ಅವ್ರ ಮನಸ್ಸಲ್ಲಿ ಇಲ್ಲದ ಭಾವನೆ ಎಲ್ಲ ತುಂಬಿಸ್ತಾನೆ. ಆದರೆ ಈ ಕಡೆ ಭಾಗ್ಯ ಮತ್ತು ಸುನಂದ ಇಬ್ಬರು, ಭಾಗ್ಯ ಹಾಗೆ ಕುಸುಮ ಇಬ್ಬರು ಹೋಗಿ ಅವನ ಬಗ್ಗೆ ವಿಚಾರಿಸ್ಕೊಂಡು ಬಂದಿರ್ತಾರೆ. ಆದರೆ ಭಾಗ್ಯ ನಂಬಲ್ಲ. ಮನೆಗೆ ಬಂದಮೇಲೆ ಸುನಂದ ಅವರು, ನೋಡಿ ನಾನು ಯಾವುದೇ ಕಾರಣಕ್ಕೂ ಅವನನ್ನು ಒಪ್ಪಲ್ಲ, ನಾನಂತೂ ಮದುವೆಗೆ ಒಪ್ಪೋದೇ ಇಲ್ಲ, ಅವ್ನು ಬೇಡವೇ ಬೇಡ ಪೂಜನಿಗೆ ಅಂತ ಹೇಳಿ ನಿರ್ಧಾರವಾಗಿ ಹೇಳಿ, ಹಾಗೆ ಅವನೊಂದು ಹುಡುಗಿ ಜೊತೆ ಇರೋದನ್ನು ನೋಡಿದ್ದೀನಿ, ಅವನಿಗೂ ಅವಳಿಗೂ ಸಂಬಂಧ ಇರ್ಬೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಭಾಗ್ಯ, ಇಲ್ಲ ಕಿಶನ್ನು ಇನ್ನೋಸೆಂಟ್ ಅಂತ ಪ್ರೂವ್ ಮಾಡಲೇಬೇಕು, ಹೇಗಾದರೂ ಮಾಡಿ ಆ ಹುಡುಗಿ ನಂಬರ್ ಕಲೆಕ್ಟ್ ಮಾಡ್ತೀನಿ, ಇದರಿಂದ ಯಾರಿದ್ದಾರೆ ತಿಳ್ಕೊಳ್ಳೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಆ ಹುಡುಗಿ ಬಗ್ಗೆ ಡೀಟೇಲು ತಿಳಿದುಕೊಳ್ತಾಳೆ. ಅವ್ರ ಅತ್ತೆ ಹತ್ರ ಹೋಗಿ, ಅತ್ತೆ ಈ ಹುಡುಗಿದು ನನಗೆ ಫೋನ್ ನಂಬರ್ ಸಿಕ್ಕಿದೆ, ಅವಳು ಯಾಕೆ ಆ ರೀತಿ ಮಾಡಿದ್ಲು, ಏನು ಇವಳ ಕತೆ ಅಂತ ಹೇಳಿ ತಿಳಿದುಕೊಳ್ಬೇಕು. ಫಸ್ಟು ಇವಳು ಯಾರು, ಏನು ಎತ್ತ, ಇವಳ ಬಗ್ಗೆ ವಿವರಣೆ ನಮಗೆ ಗೊತ್ತಾದರೆ ಮುಂದೆ ಏನು ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ಬೋದು ಅಂತ ಹೇಳಿ ಅಂದ್ಕೊತಾರೆ. ಮುಂದೆ ಭಾಗ್ಯ ಪೂಜನ್ ಜೀವನನ ಸರಿ ಮಾಡೋದಕ್ಕೆ ಕಿಶನ್ ಬಗ್ಗೆ ಎಲ್ಲ ತಿಳ್ಕೊತಾಳೆ. ಹಾಗೆ ಆ ಹುಡುಗಿನ ಎಲ್ಲರ ಮುಂದೆ ಸತ್ಯ ಬಾಯಿ ಬಿಡಿಸಬಹುದು. ಇದರಿಂದ ತಾಂಡವ್ ಮತ್ತು ಶ್ರೇಷ್ಠನ ಕೈವಾಡ ಇರೋದು ಗೊತ್ತಾಗತ್ತೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.